ಸರ್, ನಿನ್ನೆ ಅವರು ಸುಮಾರು ಎರಡು ಅವರು ಸುದೀರ್ಘವಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತಾಡಿದರು. ಡಿ ಸಿ ಕಚೇರಿ ಬಳಿ ಏನು ಒಬ್ಬ ಬಾಬು ಅಂತಕ್ಕಂಥ ಸುಸೈಡ್ ಆಯಿತು, ಅದರಲ್ಲಿ ಎಂ ಸಿ ಸುಧಾಕರ್ ಅವರು ಮತ್ತು ಶಾಸಕರು ಪಿತೂರಿ ಮಾಡಿ ನನ್ನನ್ನು ಸೇರಿಸಿದ್ದಾರೆ, ರಾಜಕೀಯ ಪಿತೂರಿ, ನಾನು ಎಲ್ಲದಕ್ಕೂ ಸನ್ನದ್ಧಾಗಿದ್ದೀನಿ ಅಂತ ಹೇಳಿದರು ಸರ್.
ಈಗ ನೋಡಿ, ಈಗ ಬಾಬು ಅವರು ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಾಬು ಅವರು ಈ ತರ ನನಗೆ ತೊಂದರೆ ಆಗಿದೆ ಅಂತ ಹೇಳಿ ನಮ್ಮ ಹತ್ರ ಬಂದು ಸಂಪರ್ಕ ಮಾಡಿ ನನಗಿಂತ ಅವರು ವಂಚನೆ ಮಾಡಿದ್ದಾರೆ ಅಂತೇಳಿ ಯಾವತ್ತೂ ಅವರು ದೂರು ಕೊಟ್ಟವರಲ್ಲ. ಅವತ್ತು ಬೆಳಗ್ಗೆ ಆದಂಥದ್ದು ಏನು ಈ ತರ ನಮಗೆ ಮಾಹಿತಿ ಕೊಟ್ಟರು ಜಿಲ್ಲಾಡಳಿತ. ನಮಗೊಂದು ರೀತಿ ಆಶ್ಚರ್ಯ ಮತ್ತು ಆಘಾತ ಆಯಿತು. ನಂತರ ಏನು ಯಾವ ರೀತಿ ಕಾರ್ಯಗಳಾಗಬೇಕು, ಏನು ಪಾಲನೆ ಮಾಡಬೇಕು, ಶಿಷ್ಟಾಚಾರ ಒಂದು ಈ ಥರ ಘಟನೆ ಆದಾಗ ಅದಾದ ನಂತರ ನನಗೆ ಮಾಹಿತಿ ಕೊಟ್ಟರು, ಈ ರೀತಿ ಅವರ ಜೋಬಿನಲ್ಲಿ ಒಂದು ಮರಣ ಪತ್ರವನ್ನು ಬರೆದಿಟ್ಟಿದ್ದಾರೆ ಅಂತಕ್ಕಂಥದ್ದು. ನಂತರ ವಾಟ್ಸಪ್ಪಲ್ಲಿ ಕೂಡ ಒಂದು ದಿವಸ ಮುಂಚೆ ಅದು ಸರ್ಕ್ಯುಲೇಟ್ ಆಗಿ ಅವರ ಶ್ರೀಮತಿಯವರಿಗೂ ಆ ವಿಷಯ ಗೊತ್ತಾಗಿ ಅವರಿಗೆ ಬುದ್ಧಿ ಹೇಳುವಂಥ ಕೆಲಸ ಮಾಡಿದ್ದಾರೆ ಅಂತ ವಿಚಾರ ನನಗೆ ಅನಿಸಿತು. ಆದರೂ ಅವರು ಮನೆಯಲ್ಲಿ ಬೆಳಗ್ಗೆನೆ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಬೆಳಗ್ಗೆನೆ ಬಂದು ಈ ರೀತಿ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಬಹುಶಃ ನಮಗೆ ಅವರು ಪರಿಚಯ ಇಲ್ಲ ಮತ್ತು ಇದಕ್ಕೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ಅವರೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಮೊದಲನೇದಾಗಿ ಅವರು ಇವರ ಹೆಸರನ್ನು ಬರೆದು ಮತ್ತು ಇವರ ಅನುಯಾಯಿಗಳು ಯಾರು ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಯಾವ ರೀತಿ ಹಣ ಸುಲಿಗೆ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಏನು ನಡೆದಿದೆ ಅಂತಕ್ಕಂಥದ್ದು ಬಾಬು ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಅವ್ರು ಯಾರು ನಾಗೇಶ್ ಮತ್ತು ಮಂಜುನಾಥ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈಗ ಕೆಲವರು ಅವರ ಮನೆ ಗೃಹ ಪ್ರವೇಶಕ್ಕೆ ಹೋಗಿರ್ತಕ್ಕಂಥವ್ರು ಮತ್ತು ಈಗ ಜಿಲ್ಲೆಯಲ್ಲಿ ಸರ್ಕಾರದ ಕೆಲವು ಇಲಾಖೆಗಳಿಗೆ ವಾಹನಗಳನ್ನ ಬಾಡಿಗೆ ಕೊಡುವಂಥದ್ದು, ಇವೆಲ್ಲವನ್ನು ಯಾವುದು ನಮ್ಗೆ ಮಾಹಿತಿ ಇಲ್ಲ. ಈಗ ನಾನೀಗ ಎರಡು ಎರಡು ವರ್ಷ ಎರಡು ತಿಂಗಳು ಮೂರು ತಿಂಗಳಾಯ್ತು ಜಿಲ್ಲಾ ಮಂತ್ರಿಯಾಗಿ, ನಮಗೆ ಇಂಥವರು ಸರ್ಕಾರದಲ್ಲಿ ಕೂಡ ನಮ್ಗೆ ಮಾಹಿತಿ ಇಲ್ಲ. ಈ ರೀತಿಯಾಗಿ ನಾವು ಯಾವುದರಲ್ಲೂ ಇಂಥದ್ರನ್ನೆಲ್ಲ ಹಸ್ತಕ್ಷೇಪ ಮಾಡುವಂಥದ್ದಾಗ್ಬೋದು ಅಥವಾ ನಾವು ಅದನ್ನ ನಮ್ಮ ನಮ್ಮವ್ರಿಗೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಗ್ಬೋದು. ನಾವು ಯಾರು ಈ ರೀತಿ ಪ್ರಯತ್ನಗಳನ್ನ ಮಾಡಿಲ್ಲ. ನನಗೆ ಮೊನ್ನೆ ಗೊತ್ತಾದಾಗ, ಮೊನ್ನೆ ಇದು ಘಟನೆ ಆದಾಗ ಅವರ ಹಿನ್ನೆಲೆಗಳು ಏನು ಅಂತ ಹೇಳಿದಾಗ ಈ ರೀತಿ ಈ ರೀತಿ ಅಂತ ಹೇಳಿರ್ತಕ್ಕಂಥದ್ದು. ಅದರಿಂದ ಪಾಪ ಅವರಿಗೆ ಏನಾಗಿದೆ, ಹತಾಶರಾಗಿದ್ದಾರೆ. ಯಾಕಂದ್ರೆ ನಾನು ಒಂದು ಹೇಳುವಂಥದ್ದು, ಬಾಬು ಅವರು ಸಾಯ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದಂಥವ್ರು ಇವರ ಹೆಸರೇ ಯಾಕೆ ಪ್ರತ್ಯೇಕವಾಗಿ ಬರೆದಿದ್ದಾರೆ ಅಂತಕ್ಕಂಥದ್ದು ಅವರೊಬ್ಬರಿಗೆ ಗೊತ್ತಿಲ್ಲ. ಯಾರೇ ಆಗಲಿ ಅಕಸ್ಮಾತ್ ಇವ್ರ ಪಾತ್ರ ಇದೆಯೋ ಇಲ್ವೋ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ಇವರ ಹೆಸರನ್ನೇ ಪ್ರತ್ಯೇಕವಾಗಿ ಸುಮಾರು ಎರಡು ಮೂರು ಬಾರಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಮೊದಲನೇ ಲೈನಲ್ಲೇ ಅವರ ಹೆಸರನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಬಹುಶಃ ಇದಕ್ಕೆ ಏನು ನಾವೆಲ್ಲ ಹೇಳಿ ಮಾಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅದರಿಂದ ಒಂದು ರೀತಿ ಅವರಿಗೆ ಈ ಕೊರೋನಾ ಸಂದರ್ಭದಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಜನ ಸತ್ರಲ್ಲ, ಆ ಸಂದರ್ಭದಲ್ಲಿ ಯಾವ ರೀತಿ ಇವರು ನಡ್ಕೊಂಡ್ರು, ಯಾವ ರೀತಿ ನೈತಿಕ ಹೊಣೆಗಾರಿಕೆಯನ್ನ ಹೊತ್ಕೊಂಡ್ರು. ಒಬ್ಬ ಇಲಾಖೆ ಸಚಿವನಾಗಿ ಆಕ್ಸಿಜನ್ ಪೂರೈಸುವಂಥದ್ದಕ್ಕೆ ಸಾಧ್ಯ ಆಗ್ದಿರ ಅವತ್ತು ಮುಕ್ತ ಜನರು ಪ್ರಾಣವನ್ನು ಕಳ್ಕೊಂಡ್ರಲ್ಲ, ಅವತ್ತು ಇವರು ನೈತಿಕ ಹೊಣೆಗಾರಿಕೆಯನ್ನ ಹೊತ್ಕೊಂಡು ರಾಜೀನಾಮೆ ಕೊಟ್ಟಿದ್ರೆ ಬಹುಶಃ ಇವರಿಗೆ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು, ಇದರ ಸೂಕ್ಷ್ಮತೆ ಏನು, ಇದರ ಬಗ್ಗೆ ನೈತಿಕ ಹೊಣೆ ಯಾವ ರೀತಿ ಹೊತ್ಕೋಬೇಕು ಅಂತಕ್ಕಂಥದ್ದು ಅವರಿಗೆ ಅರ್ಥ ಆಗ್ತಿತ್ತು. ಬಹುಶಃ ಅದ್ಯಾವುದೋ ಅವರಿಗೆ ಅರ್ಥ ಆಗದೆ ಇರ್ತಕ್ಕಂಥ ಕಾರಣದಿಂದ ವಿನಾಕಾರಣ ಅವರು ನನ್ನ ಮೇಲಾಗ್ಬೋದು, ಸ್ಥಳೀಯ ಶಾಸಕರ ಮೇಲಾಗ್ಬೋದು ಹೇಳುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ಮತ್ತೊಂದು ನೋಡಿದೆ, ಜಿಲ್ಲಾ ಆಡಳಿತದ ಭವನ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಪಕ್ಕದಲ್ಲೇ ಆಗಿದೆ, ಅವರೇ ರಾಜೀನಾಮೆ ಕೊಡಬೇಕು. ನಾನು ಇನ್ನೇನು ಹೇಳ್ಬೇಕು? ನಾನು ಇವರ ಹೇಳಿಕೆಗೆ ನಾನು ನಗಬೇಕಾ, ಅಳಬೇಕಾ? ಯಾವ ರೀತಿ ಕಾಂಪ್ರಹೆಂಡ್ ಮಾಡ್ತಾರೆ ಇವರು ವಿಚಾರವನ್ನ? ಯಾವ ರೀತಿ ಯಾರಾದ್ರೂ ಯಾರಾದ್ರೂ ಸಣ್ಣ ಮಗುಗೆ ಹೇಳಿದ್ರೆ ಪಾಪ ನಗ್ಬಿಡುತ್ತೆ. ನನಗೆ ಇವ್ರು ಈತ ವ್ಯಕ್ತಿ ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಒಂದು ಕೆಲಸ ಮಾಡಿದ್ದಾರೆ ಮತ್ತು ಈಗ ಲೋಕಸಭೆಯಲ್ಲಿ ಹೋಗಿದ್ದಾರೆ, ಇವರಿಂದ ನಾವು ಏನ್ ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇದೆ? ಈ ರೀತಿ ಉಲ್ಲೇಖ ಮಾಡುವಂಥದ್ರಲ್ಲಿ ಬಹುಶಃ ಜಿಲ್ಲಾಧಿಕಾರಿ ಮತ್ತು ಸಿ ಇ ಅವ್ರದ್ದು ರಾಜೀನಾಮೆ ಕೊಡಬೇಕು ಅಥವಾ ಅವ್ರ ಮೇಲೆ ಕ್ರಮ ಹಾಕಬೇಕು ಅಂತ ಅದೊಂದು ಅದೊಂದು ಬಿಟ್ಟು ಹೇಳಿದರು. ಅದರಿಂದ ಒಬ್ಬ ಒಂದು ಏನೋ ನಾನು ಅವಿವೇಕಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದು ರೀತಿ ಆ ಎಲ್ಲೋ ಒಂದ್ ಕಡೆ ಆ ಮೆದುಳು ಅವ್ರಿಗೆ ಏನಾದರೂ ನಿಷ್ಕ್ರಿಯ ಆಗಿರ್ಬೋದು ತಾತ್ಕಾಲಿಕವಾಗಿ ಈ ಒಂದು ಸಮಸ್ಯೆ ಆಗಿ, ಅದರಿಂದ ಅವರು ಏನೆಲ್ಲ ಮಾತಾಡ್ತಾ ಇದ್ದಾರೆ. ಬಹುಶಃ ಸ್ವಲ್ಪ ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಬಹಳ ಒತ್ತಡದಲ್ಲಿ ಇದ್ದಾರೆ ಅಂತ ಕಾಣ್ತದೆ ಈ ಘಟನೆ ಆಗಿರೋದ್ರಿಂದ. ಸ್ವಲ್ಪ ಅವರು ಸಮಾಧಾನವಾಗಿ ಯೋಚನೆ ಮಾಡಿ ವಿನಾಕಾರಣ ನಮ್ಮಗಳ ಮೇಲೆ ಆಪಾದನೆ ಮಾಡೋದು ಬಿಟ್ಟು ಏನು ನ್ಯಾಯಯುತವಾಗಿ ತನಿಖೆ ಆಗುತ್ತೆ ಅದನ್ನ ಎದುರಿಸುವಂಥದ್ದು ಮಾಡಿ.
ಸರ್, ನಿಮ್ಮ
ಸರ್, ಅವ್ರನ್ನ ರಾಜ.